ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನು ಅಂತಂದರೆ, ರೆಸ್ಪೆಕ್ಟ್. ನಿಮಗೆ ರೆಸ್ಪೆಕ್ಟ್ ಬೇಕಾ? ನಿಮಗೆ ಗೌರವ ಬೇಕಾ? ಹಾಗಾದರೆ ಈ ಸ್ಟೋರಿನೂ ಪೂರ್ತಿವಾಗಿ ಕೇಳಬೇಕು. ಈ ಸ್ಟೋರಿಯಲ್ಲಿ ಹೇಳಬೇಕಾಗಿದೆ ಏನು ಅಂತಂದರೆ, ನಿಮಗೆ ಎಲ್ಲರೂ ರೆಸ್ಪೆಕ್ಟಾಗಿ ಕೊಡಬೇಕು, ಇಲ್ಲ ಗೌರವವಾಗಿ ಮಾತಾಡಬೇಕು. ನಿಮ್ಮನ್ನು ಯಾರೂ ಕೂಡ ರಿಟರ್ನ್ ಮಾತಾಡಬಾರದು, ನಿಮಗೆ ಭಯ ಪಡಬೇಕು. ಇದೆಲ್ಲ ಮೇನ್ ರೀಸನ್ಗೆ ಒಂದೇ ಒಂದು, ಅದು ಏನು ಅಂತಂದರೆ, ದುಡ್ಡು ಒಂದಿದ್ರೆ ಸಾಕು ನಿಮ್ಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡುತ್ತಾರೆ ಅಂತಾರೆ ಕೆಲವೊಬ್ಬರು. ಕೆಲವೊಬ್ಬರು ಒಳ್ಳೆ ಮನಸ್ಸಿದ್ರೆ ಸಾಕು, ಒಳ್ಳೆತನ ಇದ್ದರೆ ಸಾಕು, ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ ಅಂತಾರೆ. ಮೊದಲಿಗಾಗಿ ದುಡ್ಡಿನ ಬಗ್ಗೆ ಮಾತಾಡಬೇಕಾಗಿದ್ರೆ, ನಿನ್ನನ್ನು ನಿನಗೆ ಯಾರಾದರೂ ಸರಿ ಒಂದು ಮಾತು ಅನ್ಬೇಕಾಗಿದ್ರೆ, ಇಲ್ಲ ನಿನ್ನ ಜ ನಿನ್ನ ಜೊತೆ ಜಗಳ ಇಟ್ಕೋಬೇಕಾಗಿದ್ರೆ, ನಿನ್ನ ಪರ್ಸನಾಲಿಟಿ ಹೇಗಿದೆ ಅಂತ ರೆಸ್ಪೆಕ್ಟ್ ಕೊಡೋದಿಲ್ಲ. ನಿನ್ನ ಹತ್ರ ನಿನ್ನ ಲೆವೆಲ್ ಎಷ್ಟಿದೆ, ನೀನು ಏನು ಬೇಕಾದರೂ ಮಾಡ್ತಿ ಅಂತ ಭಯ ನೋಡಿ ನಿನಗೆ ಮಾಡ್ತಾರೆ. ನಿನ್ನ ಪರ್ಸನಾಲಿಟಿಗೆ ಭಯ ಪಡುತ್ತೆ, ಭಯ ಬೀಳ್ತಾ ಇಲ್ಲ. ಸೊ ನಿನ್ನ ಹತ್ರ ದುಡ್ಡಿದ್ದಾವೆ, ಆ ದುಡ್ಡಿನಿಂದ ಏನು ಬೇಕಾದರೂ ಮಾಡಬಹುದು ಅಂತ ಭಯ ಬೀಳುತ್ತಾರೆ. ಇಲ್ಲಿ ರೆಸ್ಪೆಕ್ಟ್ ಅನ್ನೋದು ಒಂದು ಪ್ರೀತಿಲಿಂದ ಬರುತ್ತೆ, ಒಂದು ಭಯದಿಂದ ಬರುತ್ತೆ. ಪ್ರೀತಿಲಿಂದ ಬರೋದು ಹೇಗಿರುತ್ತೆ ಅಂತಂದರೆ, ಒಳ್ಳೆ ಮನಸ್ಸಿನಿಂದ ಬರುತ್ತೆ. ನೀನು ಯಾರಿಗಾದ್ರೂ ಸಹಾಯ ಮಾಡಿದಾಗ, ಇಲ್ಲ ನಿನ್ನ ಒಳ್ಳೆತನ ನೋಡಿ ಆಟೋಮೆಟಿಕಲಿ ಅವರು ನೀನು ರೆಸ್ಪೆಕ್ಟು ಕೊಡು ಅಂತಲೇ ಕೇಳಲ್ಲ, ಅವರಾಗಿ ಅವರೇ ತಾನಾಗಿ ತಾನೇ ರೆಸ್ಪೆಕ್ಟ್ ಕೊಡುತ್ತಾರೆ. ಅದು ಅವ್ರಿಗೆ ಮನಸ್ಸಿಗೆ ಬರುತ್ತೆ ಕೊಡಬೇಕು ಅಂತ. ನೀವು ಬೇಕಾಗಿದ್ರೆ ನೀವು ಯಾರಿಗಾದ್ರೂ ಸಹಾಯ ಮಾಡಿ ನೋಡಿ, ನೀವು ಒಂದು ರೂಪಾಯಿ ಖರ್ಚು ಮಾಡಿಲ್ಲ ಅಂದರೂ ಕೂಡ ನಿನ್ನನ್ನು ರೆಸ್ಪೆಕ್ಟ್ ಕೊಡುತ್ತಾರೆ. ಸೊ ದುಡ್ಡು, ಕೆಲವೊಬ್ಬರು ದುಡ್ಡಿನ ನೋಡಿ ಪ್ರೀತಿ ಕೊಡುತ್ತಾರೆ. ಯಾಕೆಂದ್ರೆ ಅವ್ರು ಖರ್ಚು ಮಾಡಿದಾಗ ಅಲ್ಲ, ಅವ್ರ ಅವಸರ ಹೆಲ್ಪ್ ಮಾಡಿದ ಅವ್ರಿಗೆ ಏನು ಬೇಕೋ ಅದು ಮಾಡಿದಾಗ ಆಟೋಮೆಟಿಕಲಿ ನಿನ್ನನ್ನು ರೆಸ್ಪೆಕ್ಟ್ ಕೊಡುತ್ತಾರೆ. ಅರೆ ನಿನಗೆ ಸ್ವಲ್ಪ ಓವರಾಗಿ ಮಾತಾಡಿದವರು ಕೂಡ ಅವ್ರಿಗೆ ಸಹಾಯ ಬಂದಾಗ ನೀನು ಹೆಲ್ಪ್ ಮಾಡಿದಾಗ ಅವಾಗ ಸ್ವಲ್ಪ ದಿನ ಪ್ರೀತಿ ಜಾಸ್ತಿ ಇರುತ್ತೆ, ಪ್ರೀತಿ ಜಾಸ್ತಿ ಇರುತ್ತೆ, ಅವಾಗ ರೆಸ್ಪೆಕ್ಟ್ ಕೂಡ ಕೊಡುತ್ತಾರೆ. ಇಲ್ಲಿ ರೆಸ್ಪೆಕ್ಟ್ ಅಂದರೆ ಹೇಗಿರುತ್ತೆ ಅಂತಂದರೆ, ಯಾರು ರೆಸ್ಪೆಕ್ಟ್ ಕೊಡಬೇಕು, ಯಾರು ನಾನು ಇಷ್ಟಪಡಬೇಕು ಅಂತ ಯಾವತ್ತೂ ಮನಸ್ಸಿನಲ್ಲಿ ಇಟ್ಕೋಬೇಡ. ತಾನಾಗಿ ತಾನು ಬಂದು ಬಿಡಬೇಕು ಅದು ರೆಸ್ಪೆಕ್ಟ್ ಅನ್ನೋದು. ನೀವು ಯಾರಿಗೂ ಒಂದು ರೂಪಾಯಿ ಖರ್ಚು ಮಾಡಿಲ್ಲ ಅಂದ್ರೂ ಕೂಡ ಬಂದು ಬಿಡಬೇಕು ಅದು ಆಟೋಮೆಟಿಕಲಿ. ಸೊ ದುಡ್ಡಿದ್ರೆ ಮಾತ್ರ ನಿನ್ನನ್ನು ಎಲ್ಲರೂ ರೆಸ್ಪೆಕ್ಟ್ ಕೊಡುತ್ತಾರೆ. ಎಷ್ಟೇ ದೊಡ್ಡದು ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರೂ ಕೂಡ ನಿನ್ನ ಹತ್ರ ದುಡ್ಡಿದ್ದಾವೆ ಅಂತಂದರೆ ಕೆಲವೊಬ್ಬರು ಇಲ್ಲ ಕೆಲವೊಬ್ಬರು ರೆಸ್ಪೆಕ್ಟ್ ಕೊಡ್ತಾರೆ, ಯಾವುದೋ ಒಂದು ಸಮಯದಲ್ಲಿ ಹೆಲ್ಪ್ ಆಗುತ್ತೆ ಅಂತ. ಇನ್ನು ಕೆಲವೊಬ್ಬರು ಮನಸ್ಸಿನಿಂದ ಅವರು ನಿಜವಾಗಿಯೂ ಅವರು ರೆಸ್ಪೆಕ್ಟ್ ಕೊಡುತ್ತಾರೆ. ನೀನು ಒಳ್ಳೆತನ ನೋಡಿ, ನೀನು ಇರೋತನ ನೋಡಿ, ನೀನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ. ಕೆಲವೊಬ್ಬರು ಚಿಕ್ಕದ ಚಿಕ್ಕವನೇ ಇರಲಿ ದೊಡ್ಡವನೇ ಇರಲಿ ಬ್ರದರ್ಸ್ ಅಂತ ಮರ್ಯಾದೆ ಕೊಟ್ಟು ಮಾತಾಡುತ್ತಾರೆ, ಒಂದು ರೆಸ್ಪೆಕ್ಟ್ಫುಲ್. ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ಒಂದು ಮಾತು ಹೇಳ್ಬೇಕಾಗಿದ್ರೆ ನೀನು ಯಾವುದೇ ರೀತಿಯಲ್ಲಿ ನೀನು ದೊಡ್ಡವೇ ಇರಲಿ ಚಿಕ್ಕವನೇ ಇರಲಿ, ನಿನ್ನ ಹತ್ರ ಎಷ್ಟೇ ದುಡ್ಡು ಇರಲಿ, ನೀನು ನೀನು ಕೊಡೋ ರೆಸ್ಪೆಕ್ಟನ್ನು ಯಾವತ್ತೂ ಮರಿಬೇಡ. ನೀನು ಯಾವ ಥರ ಮಾತಾಡ್ತೀಯೋ ಆ ಕಡೆ ಕೂಡ ಅದೇ ರೀತಿಯಾಗಿ ಮಾತಾಡುತ್ತಾರೆ. ನೀನು ಸ್ವಲ್ಪ ಹೊಲ್ ಕೆಟ್ಟದಾಗಿ ಮಾತಾಡಿದರೆ ಅವ್ರು ಕೂಡ ಕೆಟ್ಟದಾಗಿ ಮಾತಾಡುತ್ತಾರೆ.
ನಿನ್ನ ಬಾಯಿ ಚೆನ್ನಾಗಿದ್ರೆ ಊರೆಲ್ಲ ಚೆನ್ನಾಗಿರುತ್ತೆ ಅಂತಾರೆ. ಯಾವುದೇ ರೀತಿಯಲ್ಲಿ ದೊಡ್ಡವರಿರಲಿ ಚಿಕ್ಕವರಿರಲಿ, ನಿನ್ನ ಹತ್ರ ಎಷ್ಟೇ ದುಡ್ಡು ಇರಲಿ, ನಿನಗೆ ಅಹಂಕಾರ ಬರದಂಗೆ ಎಲ್ಲರಿಗೂ ಒಳ್ಳೆ ರೀತಿಯಾಗಿ ಮಾತಾಡಿದಾಗ ಅವರು ನಿನ್ನನ್ನು ತುಪ್ಪು ಅವರು ನಿನ್ನನ್ನು ತುಂಬ ಪ್ರೀತಿ ಮಾಡುತ್ತಾರೆ, ತುಂಬ ರೆಸ್ಪೆಕ್ಟ್ ಕೊಡುತ್ತಾರೆ. ನಿನ್ನ ಹತ್ರ ಕೆಲವು ದುಡ್ಡು ಇದ್ದಾವಂತ ಎಲ್ಲರಿಗೆ ಹೆಸರಿಕ್ಕೆ ಒಳ್ಳೆದಾಗಲಿ, ಸಣ್ಣವರೇ ಇರಲಿ ದೊಡ್ಡವರಿರಲಿ ಒಂದು ಪ್ರೀತಿಲಿಂತ ಮಾತಾಡು. ಬ್ರದರ್, ಮಾಮ, ಕಾಕ ಇಂಥವೆಲ್ಲ ಬಳಸಿದಾಗ ಪ್ರೀತಿ ಅನ್ನೋದು ಜಾಸ್ತಿ ಬೆಳೆಯುತ್ತದೆ. ಸೊ ಅವ್ರಿಗೆ ನಿನಕಿನ್ನ ಚಿಕ್ಕವರ, ನೀನು ಚಿಕ್ಕವನೇ, ಬಟ್ ನಿನಗೆ ದೊಡ್ಡವರು ಕೂಡ ಒಂದು ಹೆಸರಿಕೆ ಹೊಳ್ತಾ ಇದ್ದಾಗ ಅದು ಅಹಂಕಾರನೇ ಅನ್ನುತ್ತಾರೆ. ಯಾಕೆಂದರೆ ನಿನ್ನ ಹತ್ರ ದುಡ್ಡಿದ್ದಾವಂತೆ. ಸೊ ರೆಸ್ಪೆಕ್ಟ್ ಅನ್ನೋದು ಮನಸ್ಸಿನಿಂದ ಬರಬೇಕು. ಕೆಲವೊಬ್ಬರು ದೊಡ್ಡವನಿರಲಿ ಚಿಕ್ಕವನಿರಲಿ, ಒಂದು ದೊಡ್ಡವನಿದ್ರು ಕೂಡ ಚಿಕ್ಕವನಿಗೆ ಮರ್ಯಾದೆ ಕೊಡ್ತಾರೆ. ಯಾಕೆಂದರೆ ಅದು ಅವರು ಇದ್ದಿದ್ದ ಬೆಲೆ. ಸೊ ಅವ್ರ ಮನಸ್ಸಿನಿಂದ ಒಂದು ರೆಸ್ಪೆಕ್ಟ್ ಬರ್ತಾ ಇದೆ. ಸೊ ಅದಕ್ಕೆ ಹೇಳ್ತಿರೋದು ನಾನೇನು ಅಂತಂದರೆ, ರೆಸ್ಪೆಕ್ಟ್ ಅನ್ನೋದು ನೀವು ಯಾವುದೇ ತಲೆ ಕೆಡ್ಸ್ಕೊಳಕ್ ಬೇಡ. ನೀನು ಕೊಡೋರು ಕೊಡ್ತಾರೆ, ಕೊಡಲಾರ್ದು ಕೊಡೋದು. ಯಾವತ್ತು ರೀತಿ ಒಂದೇ ರೀತಿ ಇರೋದಲ್ಲ ಜನಸಂಖ್ಯೆ. ಇವತ್ತ ನಿನಗೆ ತುಂಬ ಚೆನ್ನಾಗಿ ಮಾತಾಡುತ್ತಾರೆ, ನಾಳೆ ಅದೇ ಮಾತು ರಿಟರ್ನ್ ತಿರುಗುತ್ತಾರೆ. ನೀನು ಸಹಾಯ ಮಾಡಿದಾಗ ನಿನ್ನನ್ನು ರೆಸ್ಪೆಕ್ಟ್ ಕೊಡುತ್ತಾರೆ, ಆ ಸಹಾಯ ಮುಕ್ತಾಯವಾಗಿದ ಮೇಲೆ ರೆಸ್ಪೆಕ್ಟೇ ಕೊಡೋದು. ಅವರು ನಿನಗೆ ರೆಸ್ಪೆಕ್ಟ್ ಕೊಡಬೇಕು, ಇವರು ನನ್ನನ್ನು ರೆಸ್ಪೆಕ್ಟ್ ಕೊಡಬೇಕು, ಅವರು ನನಗೆ ಎದುರು ಮಾತಾಡಬಾರ್ದು, ಅವರು ನನಗೆ ರಿಟರ್ನ್ ಮಾತಾಡಬಾರ್ದು ಅಂತಲ್ಲ. ಇಲ್ಲಿ ಯಾರಿಗೆ ಏನು ಮಾಡೋಕ್ಕೆ ಆಗಲ್ಲ. ಸೊ ಯಾರೇ ರೆಸ್ಪೆಕ್ಟ್ ಕೊಡಲಿ ಕೊಡೋದವ್ರು ನಿನ್ನ ಸ್ಥಾನ ಇದ್ದರೆ ಸಾಕು. ನೀವು ಯಾವ್ದು ಯಾವ ರೀತಿಯಾಗಿ ಮಾತಾಡ್ತೀರಾ ಅವರು ಕೂಡ ಅದೇ ರೀತಿಯಾಗಿ ಮಾತಾಡುತ್ತಾರೆ. ನೀನು ಎಷ್ಟೇ ದೊಡ್ಡ ಸಕ್ಸಸ್ ಪಡೆದರೂ ಕೂಡ, ನೀನು ಎಷ್ಟೇ ದೊಡ್ಡವನಾದರೂ ಕೂಡ, ಕೋಟೇಶ್ವರ ಇದ್ದರೂ ಕೂಡ, ಶ್ರೀಮಂತವಾಗಿದ್ದರೂ ಕೂಡ, ಕೆಲವೊಂದು ರೆಸ್ಪೆಕ್ಟ್ ಕೊಟ್ಟು ನೋಡು, ಅವಾಗ ಪ್ರೀತಿ ಹೇಗೆ ಬರುತ್ತೆ ನೋಡು. ರೆಸ್ಪೆಕ್ಟ್ ಅನ್ನೋದು ಮನಸ್ಸಿನಿಂದ ಬರಬೇಕು, ದುಡ್ಡಿಗೆ ನೋಡಲ್ಲ. ದುಡ್ಡು ಇವತ್ತಿರುತ್ತವೆ ನಾಳೆ ಹೋಗ್ತವೆ ಅಂತಂತಾರೆ. ದುಡ್ಡಿದ್ದಾಗ ಎಲ್ಲರೂ ರೆಸ್ಪೆಕ್ಟ್ ಕೊಡುತ್ತಾರೆ. ಬಟ್ ನೀನು ಒಳ್ಳೆತನಕ ನೋಡಿ ಎಲ್ಲರೂ ಕೆಲವೊಬ್ಬರು ನೀನು ಯಾವುದೇ ಒಂದು ಡ್ರೆಸ್ ಹಾಕಿದ್ರು ಕೂಡ ನಿನ್ನನ್ನು ರೆಸ್ಪೆಕ್ಟ್ ಕೊಡುತ್ತಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ದುಡ್ಡಿಗೆ ದುಡ್ಡಿದ್ರೆ ರೆಸ್ಪೆಕ್ಟ್ ಸಿಗುತ್ತಾ ಇಲ್ಲ ಒಳ್ಳೆತನಕ್ಕೆ ರೆಸ್ಪೆಕ್ಟ್ ಸಿಗುತ್ತಾ ಅಂತಂದರೆ, ನೀವು ಗೊತ್ತಿಲ್ಲದ ಒಂದು ಸಿಟಿಗೆ ಹೋಗಿದಾಗ ಒಂದು ಹಳೆ ಬಟ್ಟೆಯನ್ನು ಹಾಕೊಂಡು ಹೋಗಿದಾಗ ಅಲ್ಲಿ ನಿಮ್ಗೆ ಗೊತ್ತಿಲ್ಲದ ಗೊತ್ತಿಲ್ಲದ ವ್ಯಕ್ತಿಗಳನ್ನ ಹತ್ರ ಇದ್ದಾಗ ಅವರು ನಿನ್ನನ್ನು ಚೀಪಾಗಿ ತಿಳ್ಕೊತಾರೆ. ಏಕೆಂದರೆ ಅವರು ನೀನು ಹಾಕೊಂಡಿರೋದು ಬಟ್ಟೆ ಹಳೆ ಬಟ್ಟೆ. ಸೊ ಅವ್ರ ಹತ್ರ ನಿನ್ನ ನಿನ್ನ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರು ಯಾವ ರೀತಿ ತಿಳ್ಕೊಂಡ್ರೆ ಫರಕ್ಕಿಲ್ಲ. ಅದೇ ನಿನಗೆ ನಿನ್ನ ಸುತ್ತಮುತ್ತ ಇದ್ದವ್ರನ್ನ ನಿನ್ನ ಹತ್ರ ನೀನು ಎಷ್ಟು ಒಳ್ಳೆ ಇದ್ದಿ, ನಿನ್ನ ನೀನು ನಿನ್ನ ಕೆಪಾಸಿಟಿ ಏನು, ನಿನ್ನ ಹತ್ರ ಎಷ್ಟು ದುಡ್ಡು ಇದ್ದಾವ ಅಂತ ಅವ್ರಿಗೆ ಗೊತ್ತು. ಸೊ ಅದಕ್ಕೆ ನೀನು ಯಾವುದೇ ಡ್ರೆಸ್ ಆಗಲಿ ಹಳೆ ಆಗಲಿ ಯಾವ ರೀತಿ ಇದ್ರೂ ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅವರು ನಿನ್ನನ್ನು ರೆಸ್ಪೆಕ್ಟ್ ಕೊಡೇ ಕೊಡ್ತಾರೆ. ನಿನ್ನ ಹತ್ರ ಒಂದು ರೂಪಾಯಿ ಇರಲಿಲ್ಲ ಅಂದ್ರೂ ಕೂಡ ಅವರು ನೀನು ಏನು ಅಂತ ತಿಳ್ಕೊಂಡಿದ್ದಾರೆ, ಅವ್ರು ನಿನ್ನ ರೆಸ್ಪೆಕ್ಟ್ ಕೊಡ್ತಾರೆ. ಅದೇ ನಿಮಗೆ ಗೊತ್ತಿಲ್ಲದ ವ್ಯಕ್ತಿ ಹತ್ರ ಹೋಗಿದಾಗೆ ಹಳೆ ಬಟ್ಟೆ ಹಾಕೊಂಡಾಗ ಅವರು ನಿನ್ನನ್ನು ಸೇರೋದಿಲ್ಲ, ಕೇರ್ ಮಾಡೋದು. ಯಾಕೆಂದರೆ ನೀನು ನಮ್ಮ ನಿನಗೆ ಚೀಪಾಗಿ ತಿಳ್ಕೊತಾರೆ. ಅರ್ಥ ಆಯ್ತಾ? ಕೆಲವೊಬ್ಬರು ರೆಸ್ಪೆಕ್ಟ್ ಅನ್ನೋದು ನಿಮ್ಮ ಹಾಕೋ ಬಟ್ಟೆ ಬರೋದಲ್ಲ, ಮನಸ್ಸಿನಿಂದ ಕೊಡುತ್ತಾರೆ. ಸೊ ಯಾವತ್ತೂ ಕೂಡ ರೆಸ್ಪೆಕ್ಟ್ ಅನ್ನೋದು ನಿನ್ನ ಮನಸ್ಸಿನಿಂದ ಬರಬೇಕು, ದುಡ್ಡಿಗೆ ನೋಡಲ್ಲ. ದುಡ್ಡ ನೀವು ನಿನ್ ನಿನಗೆ ನಿನ್ನ ಹತ್ರ ದುಡ್ಡಿದ್ದಾವೆ ಅಂತ ನೋಡಿ ರೆಸ್ಪೆಕ್ಟ್ ಕೊಟ್ಟರೆ ಅದು ಇರೋ ತನಕ ಮಾತ್ರ.
ಯಾರೇ ಹೇಗೆ ಇರಲಿ, ಬಟ್ ನೀವು ಮಾತ್ರ ರೆಸ್ಪೆಕ್ಟ್ ಕೊಡಿ. ನಿನ್ನ ಹತ್ರ ಎಷ್ಟೇ ಶ್ರೀಮಂತ ಇರಲಿ, ನೀನು ಎಷ್ಟೇ ದುಡ್ಡು ಇರಲಿ ಪರವಾಗಿಲ್ಲ, ನೀನು ದೊಡ್ಡವ್ರನ್ನ ಚಿಕ್ಕವ್ರನ್ನ ಒಂದು ಮರ್ಯಾದೆಯಿಂದ ಮಾತಾಡಿ ಒಂದು ರೆಸ್ಪೆಕ್ಟ್ ಕೊಟ್ಟರೆ ಅವರು ಕೂಡ ನಿನ್ನನ್ನು ರೆಸ್ಪೆಕ್ಟ್ ಕೊಡ್ತಾರೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಮೇನ್ ಆಗಿ ಇರಬೇಕಾಗಿದ್ದು ನಿನ್ನ ಹತ್ರ ದುಡ್ಡಿದ್ರೆ ಮಾತ್ರ ಆಟೋಮೆಟಿಕಲಿ ಆಗಿ ನಿನ್ನ ಏನೋ ಎಕಡೋ ಅಂದವನ ನಿನ್ಗೆ ಬ್ರದರ್ ಶೇಟ್ ಒಂದು ರೆಸ್ಪೆಕ್ಟ್ ಆಗಿ ಮಾತಾಡುತ್ತಾರೆ. ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ನಿನ್ನ ಹತ್ರ ದುಡ್ಡಿದ್ದಾರೆ, ದುಡ್ಡು ಇದ್ರೆ ಮಾತ್ರ ಪ ಹಂಡ್ರೆಡ್ ಪರ್ಸೆಂಟ್ ಅವ್ರು ನಿನಗೆ ರೆಸ್ಪೆಕ್ಟ್ ಕೊಡಲೇ ಕೊಡುತ್ತಾರೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ನೀವು ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.